ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಯಾಗಿದ್ದು ಶೈಲೇಂದ್ರನಿಂದ, ಗಂಗರಾಜು ಸ್ಪಷ್ಟನೆ. ಬೆಂಗಳೂರು ಹೊರವಲಯ ನೆಲಮಂಗಲದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಪ್ರಬಲ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ ಮತ್ತು ಕೈಗಾರಿಕಾ ಉದ್ಯಮಿಯಾಗಿ ಜೊತೆಯಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಅಪಾರ ಅಭಿಮಾನಿಗಳನ್ನು ಹೊಂದಿರುವ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಕೈಗಾರಿಕಾ ಉದ್ಯಮಿಯಾದ ಶೈಲೇಂದ್ರ ತನ್ನ ಹುಟ್ಟುಹಬ್ಬವನ್ನು ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿರುವ ತನ್ನ ಫಾರ್ಮ್ ಹೌಸ್ನಲ್ಲಿ ತುಂಬಾ ಅರ್ಥಪೂರ್ಣವಾಗಿ ಬಂದಂತಹ ಗಣ್ಯ ವ್ಯಕ್ತಿಗಳು, ಕುಟುಂಬ ವರ್ಗದವರು, ಸ್ನೇಹಿತರು ಹಾಗೂ ಅಭಿಮಾನಿಗಳ ಜೊತೆ ಆಚರಣೆ ಮಾಡಿಕೊಂಡರು. ಬಂದಂತಹ ಅಭಿಮಾನಿಗಳು ತನ್ನ ಅಭಿಮಾನಿ ದೇವರಿಗೆ ಹಾರ ತುರಾಯಿ ಹಾಕಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರಾದ ಗಂಗರಾಜು, ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶೈಲೇಂದ್ರ ತುಂಬಾ ಸರಳ ವ್ಯಕ್ತಿತ್ವ ಉಳ್ಳವರು. ಅವರಿಗೆ ದೇವರು ಎಲ್ಲವನ್ನೂ ಕೊಟ್ಟಿದ್ದಾನೆ. ಇನ್ನು ಯಥೇಚ್ಛವಾಗಿ ರಾಜಕೀಯದಲ್ಲಿ ಬೆಳೆಯಲಿ, ಅವರಿಗೆ ಯಾವುದೇ ಆಸೆ ಆಕಾಂಕ್ಷೆಗಳು ಇಲ್ಲ. ಬೆಟ್ಟದ ತುದಿಯಲ್ಲಿದ್ದ ಪಂಚಾಯಿತಿ ಎಂದರೆ ಅದು ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ. ಯಾವುದೇ ಒಬ್ಬ ಪಿಡಿಒ ಸಹ ಈ ಪಂಚಾಯಿತಿಗೆ ಬರುತ್ತಿರಲಿಲ್ಲ. ಅಂತಹ ಪಂಚಾಯಿತಿಯನ್ನ ಉನ್ನತ ಮಟ್ಟಕ್ಕೆ ಏರಿಸಿದ ವ್ಯಕ್ತಿ ಎಂದರೆ ಅದು ಶೈಲೇಂದ್ರ ಅವರು ಮಾತ್ರ. ಸರಿಸುಮಾರು ಮೂವತ್ತೈದು ಕೋಟಿ ಅನುದಾನವನ್ನ ತಂದು ಪಂಚಾಯಿತಿ ಅಭಿವೃದ್ಧಿಯನ್ನ ಪಡಿಸಿದ್ದಾರೆ. ದೇವರು ಇವರಿಗೆ ಆಯುಸ್ಸು ಅಂತಸ್ತು ಕೊಟ್ಟು ಕಾಪಾಡಲಿ ಎಂದು ಆಶಿಸುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ಸರ್, ನಾವು ಅವರ ಹುಟ್ಟುಹಬ್ಬಕ್ಕೆ ಅವರಿವತ್ತು ನಮ್ಮ ಪಂಚಾಯತಿಗೆ ಅನಿರೀಕ್ಷಿತವಾಗಿ ನಮ್ಮ ಅರೆಮಳ್ಳಿ ಗ್ರಾಮ ಪಂಚಾಯತಿಗೆ ಬಂದರು. ಬಂದು ಅನಿರೀಕ್ಷಿತವಾಗಿ ಮೆಂಬರ್ ಆದರು ನಮ್ಮ ಪಂಚಾಯತಿ ಒಳಗೆ. ಮೆಂಬರ್ ಆದಂಥ ಕಾಲದಲ್ಲಿ ಅವ್ರನ್ನ ಇವತ್ತು ಇಲ್ಲಿದ್ದಂಥ ನಮ್ಮ ಮಂಜು ಇರ್ಬೋದು, ನಮ್ಮ ಕೆ ಚೌಡಪ್ಪರು ಇರ್ಬೋದು, ಮೋಹನ್ ಕುಮಾರ್ ಇರ್ಬೋದು, ನಮ್ಮ ರವಿಕುಮಾರ್ ಇರ್ಬೋದು, ಆಲ್ಮೋಸ್ಟ್ ಎಲ್ಲ ನಮ್ಮ ಪಂಚಾಯತಿ ಸದಸ್ಯರು, ನಮ್ಮ ಸುಳ್ಕುಂಟೆ ಲಕ್ಷ್ಮೀಪತಿಯವರು ಇರ್ಬೋದು, ಎಲ್ಲರೂ ಆಗಿನ ಕಾಲದಲ್ಲಿ ಅವ್ರನ್ನ ಜ ಅಲ್ಲಿ ಲೇಡಿ ಲೇಡಿ ಆಗಲಿ ಜೆಂಟ್ಸ್ ಆಯಿತು. ಜೆಂಟ್ಸ್ ಆದಂಥ ಕಾಲದಲ್ಲಿ ಇವ್ರನ್ನ ನಾವು ಅಧ್ಯಕ್ಷ ಮಾಡಬೇಕು ಅಂತೇಳಿ ಅವ್ರನ್ನೆಲ್ಲರೂ ಕೂಡ ಒಮ್ಮತದಿಂದ ಅವತ್ತು ಅವ್ರನ್ನ ಅಧ್ಯಕ್ಷರು ಮಾಡಿದ್ರು. ಅವತ್ತು ಅಧ್ಯಕ್ಷ ಮಾಡಿದಂಥ ಕಾಲದಲ್ಲಿ ನನ್ನ ಬಂದರು, ನನ್ನ ಹೆಂಡ್ತಿನ ಅಧ್ಯಕ್ಷ ಮಾಡೋಣ ನೀನು ಅಂತ ಕೇಳ್ಕೊಂಡ್ರು. ನಾನು ಹೇಳಿದೆ, ಇವತ್ತು ಹುಡುಗ ಬ ಹುಡುಗ ಜೆಂಟ್ಸ್ ಬಂದೈತಪ್ಪ, ನೀನಾಗು, ಒಳ್ಳೆ ಫ್ಯೂಚರ್ ಐತೆ ನಿನಗೆ ಅಂತ. ಅವತ್ತು ಆ ಪಂಚಾಯತಿಗೆ ಅಧ್ಯಕ್ಷ ಆದರು. ಇಡೀ ನಮ್ಮ ಅರೇಮಳ್ಳಿ ಗ್ರಾಮ ಪಂಚಾಯತಿ ಮೂಲ ಎಲ್ಲಿ ಇವತ್ತು ಬೆಟ್ಟು ತುದಿಯಾಗಿದ್ದಂಥ ಪಂಚಾಯತಿನ ಗಡಿ ಭಾಗದಲ್ಲಿತ್ತು. ಯಾರು ಕೂಡ ಅರೇಬೊಮ್ಮನಹಳ್ಳಿ ಅಂತಂದರೆ ಆ ಪಂಚಾಯತಿನ ಯಾರಿಗೂ ಬೇಕಾಬಿಟ್ಟು ಒಬ್ಬ ಪಿ ಡಿ ಒ ಕೂಡ ಆ ಪಂಚಾಯತಿಗೆ ಬರದಂಥ ಸ್ಥಿತಿ ಒಳಗಿದ್ದಂಥ ಪಂಚಾಯತಿನ ಉನ್ನತ ಮಟ್ಟಕ್ಕೆ ಏರಿಸಿದಂಥ ವ್ಯಕ್ತಿ ಅಂದರೆ ಏಕೈಕ ವ್ಯಕ್ತಿ ಶೈಲೇಂದ್ರ. ಅದನ್ನು ಯಾರೂ ಕೂಡ ನಾವಿವತ್ತು ಮರೆಯಂಗಿಲ್ಲ. ಸುಮಾರು ಮೂವತ್ತೈದು ಕೋಟಿ ಅನುದಾನನ ತಂದು ಆ ಪಂಚಾಯತಿನ ಅಭಿವೃದ್ಧಿಪಡಿಸಿ ಪ್ರತಿ ಒಂದು ಹಳ್ಳಿ ಒಳಗೂ ಕೂಡ ಮನೆ ಮನೆಗೆ ಅವ್ರ ಮನೆಯಿಂದ ಯಾರೂ ಕೂಡ ಇವತ್ತು ಕಾಂಕ್ರೀಟ್ ರಸ್ತೆ ಇಲ್ದಲೆ ಅವ್ರ ಮನೆ ಬಾಗಿಲಿಂದ ಎಲ್ಲೂ ಕೂಡ ಚ ಇದನ್ನು ತುಳ್ಕೊಂಡು ಕೆಸರು ತುಳ್ಸ್ಕೊಂಡು ಆಚೆ ಬರಂಗಿಲ್ಲ. ಆ ಮಟ್ಟಕ್ಕೆ ಅಭಿವೃದ್ಧಿ ಮಾಡಿದ್ರು. ಆ ಪಂಚಾಯತಿಯಲ್ಲೂ ಕೂಡ ಅನುದಾನನ ಏನು ಪಂಚಾಯತಿಗೆ ಅನುದಾನ ಬರ್ತದೆ ಅನ್ನೋದನ್ನ ತೋರಿಸ್ಕೊಟ್ಟು ಅಂತಾರೆ ಶೈಲೇಂದ್ರ ಅವರು. ಇವತ್ತು ಆ ಶೈಲೇಂದ್ರ ಅವ್ರನ್ನ ಬರೀ ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಕೂಡ ನಾವು ನೋಡೋಕ್ಕಾಗಲ್ಲ, ಆತನ ನಾವು ಜಿಲ್ಲಾ ಮಟ್ಟಕ್ಕೆ ತಗೊಂಡೋಗ್ಬೇಕು. ಅದನ್ನ ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಮಾಡಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ನಾವೆಲ್ಲ ಕೂಡ ಅವನ್ನ ಬೆಳೆಸ್ತಾ ಇದ್ದೀವಿ ಹೊರತು ಅವನು ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳ್ಕೊಂಡು ಹೋಗ್ತಾನೆ. ಬರೇ ಆ ಒಂದು ಏನು ಕೈಗಾರಿಕಾ ಉದ್ಯಮಿ ಅಲ್ದಲೇ ಕೂಡ ಅವ್ರಿಗೂ ರಾಜಕೀಯವಾಗಿ ಕೂಡ ಸಕ್ರಿಯವಾಗಿ ತೊಡಸ್ಕೊಂಡು ಆತನ ಉನ್ನತ ಸ್ಥಾನಕ್ಕೆ ನಾವು ತೊಗೊಂಡು ಹೋಗ್ತೀವಿ ಅಂತ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
Mohammed Aleem, Chamundi news, Nelamangala.